ಬಹುಶಃ ನಾವು ಸ್ವಾತಂತ್ರ್ಯ ಬಂದಂತ ಟೈಮಲ್ಲಿ ನಾವು ಅವತ್ತಿನ ಸಂದರ್ಭದಲ್ಲಿ ಇದ್ದಿಲ್ಲ ನಾವು. ಆದ್ರೆ ಇವತ್ತು ಯಾರನ್ನ ಕೇಳಿ, ಯಾರಿಗೆ ಓಟ್ ಹಾಕ್ತೀವಿ? ಮೋದಿಜಿಯವ್ರ ಓಟ್ ಹಾಕ್ತೀವಿ. ಯಾರಿಗೆ ಓಟ್ ಹಾಕ್ತೀವಿ? ಇವತ್ತು ದೇಶಕ್ಕೆ ಓಟ್ ಹಾಕ್ತೀವಿ. ಯಾರಿಗೆ ಓಟ್ ಹಾಕ್ತೀವಿ? ಬಿಜೆಪಿಗೆ ಓಟ್ ಹಾಕ್ತೀವಿ. ಎಲ್ಲ ಕಡೆ ಕೂಡ ಇದ್ದಿದೆ ಈ ರೀತಿ ವಾತಾವರಣ. ಯುವಕರಲ್ಲಿ ನಾನು ನೋಡ್ತಾ ಇರ್ತೀನಿ, ಯುವಕರು ಯಾವ ರೀತಿಯಲ್ಲಿ ಮೈಯಲ್ಲಿ ದೇವರು ಬಂದ್ರೆ ಕುಣಿತಿರ್ತಾರ, ಆ ರೀತಿಯಲ್ಲಿ ಯುವಕರು ಮೋದಿ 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 ಅಂತಾರೆ. ಏನಿಲ್ಲ, ಸುಮ್ಮನೆ ಮೋದಿ ಮೋದಿ ಅಂತಿರ್ತಾರೆ. ಅವ್ರು ಯಾರೋ ಕೊಪ್ಪಳದಲ್ಲಿ ಮೋದಿ ಮೋದಿ ಅಂದ್ರೆ ಕಪಾಳ ಕೊಡ್ರಿ ಅಂತೇಳಿ ಯಾರೊಬ್ರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಹೇಳ್ತಾ ಇದ್ರು.
ಶಿವರಾಜ್ ತಂಗಡಗಿ,
ನಾನು ಹೇಳ್ತೀನಿ, ಎಷ್ಟು ಮಂದಿ ಹೊಡಿತೀಯಪ್ಪ, ಎಷ್ಟು ಮಂದಿ ಏನ್ ಸರ್? 7ನೇ ತಾರೀಕಿಗೆ ಬರ್ಲಿ,
ನಾವು ಹೊಡಿತೀವಿ,
7ನೇ ತಾರೀಕು ಆದ ನಂತರ ಗೊತ್ತಾಗುತ್ತೆ ಯಾರು ಯಾರು ಕಪಾಳು ಕೊಡಿತಾರಂದ್ರೆ.
ನಾವು ಹೊಡಿತೀವಿ.
ಅಂದ್ರೆ ಯಾಕ ಹುಡುಗರಿಗೆ ಯಾಕೆ ಇಷ್ಟೊಂದು ಹುಚ್ಚು ಇದ್ದೈತೆ ಅಂದ್ರೆ, ಇವತ್ತು ನೋಡಿ ದೇಶದ ಪ್ರಧಾನಮಂತ್ರಿಗಳು ಅಂತ ನರೇಂದ್ರ ಮೋದಿ ಒಂದು ಕಡೆ, 140 ಕೋಟಿ ಜನಸಂಖ್ಯೆ ಇರುವಂತ ಭಾರತ ಅನ್ನಂತ ನಾವು ನೋಡಿದಂತ ಟೈಮಲ್ಲಿ ಹತ್ತತ್ರ 50 ಕೋಟಿ ಜನರು ನಾವು ಬಡವರಿದ್ದೀವಿ. 50 ಕೋಟಿ ಜನರು ಏನು ಬಡವರಿದೀವೋ, ಈ ಬಾರಿ 10 ವರ್ಷಗಳಲ್ಲಿ 25 ಕೋಟಿ ಜನರನ್ನ ಈ ಬಡತನ ರೇಖೆಗಿನ ಕೆಳಗಡೆ ಇದ್ದಂತ ಜನರನ್ನ, ಅವ್ರನ್ನ ಬಡತನ ರೇಖೆಗಿನ ಕೆಳಗಡೆ ಇದ್ದಂತ ಜನರನ್ನ ಅವ್ರ ಮೇಲೆತ್ತಂತ ಕೆಲಸ ಮಾಡಿದಾನೆ. ಬಹುಶಃ ನಾವು ಸ್ವಾತಂತ್ರ್ಯ ಬಂದಂತ ಟೈಮಲ್ಲಿ ನಾವು ಅವತ್ತಿನ ಸಂದರ್ಭದಲ್ಲಿ ಇದ್ದಿಲ್ಲ ನಾವು. ಆದ್ರೆ ಇವತ್ತು ಯಾರನ್ನ ಕೇಳಿ, ಯಾರಿಗೆ ಓಟ್ ಹಾಕ್ತೀವಿ? ಮೋದಿಜಿಯವ್ರ ಓಟ್ ಹಾಕ್ತೀವಿ. ಯಾರಿಗೆ ಓಟ್ ಹಾಕ್ತೀವಿ? ಇವತ್ತು ದೇಶಕ್ಕೆ ಓಟ್ ಹಾಕ್ತೀವಿ. ಯಾರಿಗೆ ಓಟ್ ಹಾಕ್ತೀವಿ? ಬಿಜೆಪಿಗೆ ಓಟ್ ಹಾಕ್ತೀವಿ. ಎಲ್ಲ ಕಡೆ ಕೂಡ ಇದ್ದಿದೆ ಈ ರೀತಿ ವಾತಾವರಣ. ಯುವಕರಲ್ಲಿ ನಾನು ನೋಡ್ತಾ ಇರ್ತೀನಿ, ಯುವಕರು ಯಾವ ರೀತಿಯಲ್ಲಿ ಮೈಯಲ್ಲಿ ದೇವರು ಬಂದ್ರೆ ಕುಣಿತಿರ್ತಾರ, ಆ ರೀತಿಯಲ್ಲಿ ಯುವಕರು ಮೋದಿ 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 ಅಂತಾರೆ. ಏನಿಲ್ಲ, ಸುಮ್ಮನೆ ಮೋದಿ ಮೋದಿ ಅಂತಿರ್ತಾರೆ. ಅವ್ರು ಯಾರೋ ಕೊಪ್ಪಳದಲ್ಲಿ ಮೋದಿ ಮೋದಿ ಅಂದ್ರೆ ಕಪಾಳ ಕೊಡ್ರಿ ಅಂತೇಳಿ ಯಾರೊಬ್ರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಹೇಳ್ತಾ ಇದ್ರು.
ಶಿವರಾಜ್ ತಂಗಡಗಿ,
ನಾನು ಹೇಳ್ತೀನಿ, ಎಷ್ಟು ಮಂದಿ ಹೊಡಿತೀಯಪ್ಪ, ಎಷ್ಟು ಮಂದಿ ಏನ್ ಸರ್? 7ನೇ ತಾರೀಕಿಗೆ ಬರ್ಲಿ,
ನಾವು ಹೊಡಿತೀವಿ,
7ನೇ ತಾರೀಕು ಆದ ನಂತರ ಗೊತ್ತಾಗುತ್ತೆ ಯಾರು ಯಾರು ಕಪಾಳು ಕೊಡಿತಾರಂದ್ರೆ.
ನಾವು ಹೊಡಿತೀವಿ.
ಅಂದ್ರೆ ಯಾಕ ಹುಡುಗರಿಗೆ ಯಾಕೆ ಇಷ್ಟೊಂದು ಹುಚ್ಚು ಇದ್ದೈತೆ ಅಂದ್ರೆ, ಇವತ್ತು ನೋಡಿ ದೇಶದ ಪ್ರಧಾನಮಂತ್ರಿಗಳು ಅಂತ ನರೇಂದ್ರ ಮೋದಿ ಒಂದು ಕಡೆ, 140 ಕೋಟಿ ಜನಸಂಖ್ಯೆ ಇರುವಂತ ಭಾರತ ಅನ್ನಂತ ನಾವು ನೋಡಿದಂತ ಟೈಮಲ್ಲಿ ಹತ್ತತ್ರ 50 ಕೋಟಿ ಜನರು ನಾವು ಬಡವರಿದ್ದೀವಿ. 50 ಕೋಟಿ ಜನರು ಏನು ಬಡವರಿದೀವೋ, ಈ ಬಾರಿ 10 ವರ್ಷಗಳಲ್ಲಿ 25 ಕೋಟಿ ಜನರನ್ನ ಈ ಬಡತನ ರೇಖೆಗಿನ ಕೆಳಗಡೆ ಇದ್ದಂತ ಜನರನ್ನ, ಅವ್ರನ್ನ ಬಡತನ ರೇಖೆಗಿನ ಕೆಳಗಡೆ ಇದ್ದಂತ ಜನರನ್ನ ಅವ್ರ ಮೇಲೆತ್ತಂತ ಕೆಲಸ ಮಾಡಿದಾನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.